ನಾವು ತುಂಬಾ ಅಡ್ವಾನ್ಸ್ ಆಗಿರೋ ರೀತಿಯಲ್ಲಿ ನಮ್ಮ ನಾವು ನೋಡ್ಕೊತಾ ಇದ್ದೀವಿ. ಇಲ್ಲಿ ಒಂದು ಕೊರತೆಯನ್ನ ನಾವು ಕಾಣ್ತಾ ಇದ್ದೀವಿ. ಒಂದೇನು ಅಂದ್ರೆ ಅವನನ್ನ ಅವನು ಸ್ವಪ್ರೇರಣೆ ಮಾಡ್ಕೋಬೇಕು, ಮತ್ತೆ ಸ್ವಕಲಿಕೆ ಅತ್ಯಂತ ಅವಶ್ಯಕತೆ ಇರೋದು ಕಾಣ್ತಾ ಇದೆ. ನಾವು ಈ ಯೂಟ್ಯೂಬ್ ಚಾನಲ್ ನ ಮಾಡೋ ಒಂದು ಉದ್ದೇಶ, ಪ್ರತಿಯೊಬ್ಬರು ಸಹ ಸೆಲ್ಫ್ ಲರ್ನಿಂಗ್ ಮಾಡೋದು ಹೇಗೆ, ಸೆಲ್ಫ್ ಮೋಟಿವೇಶನ್ ಆಗೋದು ಹೇಗೆ ಅನ್ನೋದನ್ನ ತಿಳಿಸೋ ಒಂದು ಗೋಲ್ ಇಟ್ಕೊಂಡು ನಾವು ಈ ಯೂಟ್ಯೂಬ್ ಚಾನಲ್ ನ ಮಾಡ್ತಿದೀವಿ. ಪ್ರತಿ ಯೂಟ್ಯೂಬ್ ಚಾನಲ್ ನ ಒಂದು ವಿಡಿಯೋನು ಸಹ ನಿಮ್ಮನ್ನ ನೀವು ಪ್ರೇರಣೆ ಮಾಡ್ಕೊಳ್ಳೋದಕ್ಕೆ ಅದು ಒಂದು ಬೇಸಿಕ್ ಪ್ರಿನ್ಸಿಪಲ್ ನ ನಿಮ್ಗೆ ಇನ್ಸ್ಟಾಲ್ ಮಾಡೋದು ನಮ್ಮ ಉದ್ದೇಶ ಐತೆ. ಈ ಸೆಲ್ಫ್ ಮೋಟಿವೇಶನ್ ನಲ್ಲಿ ನಿಮ್ಗೆ ಅರ್ಥ ಆಗ್ಬೇಕು ಅಂದ್ರೆ ನಮ್ಮ ಬಾಡಿ ಸಿಸ್ಟಮ್ ನ ಅರ್ಥ ಮಾಡ್ಕೋಬೇಕು. ನಮ್ಮ ಬಾಡಿ ಸಿಸ್ಟಮ್ ನಲ್ಲಿ ವಿಶೇಷವಾದದ್ದು ನ್ಯೂರೋ ಸಿಸ್ಟಮ್. ನ್ಯೂರೋ ಸಿಸ್ಟಮ್ ನಲ್ಲಿ ಎರಡಿದೆ, ಒಂದು ಇನ್ಪುಟ್, ಒಂದು ಔಟ್ಪುಟ್. ಅಂದ್ರೆ ಅದು ಮೋಟಿವೇಶನ್ ಮಾಡುತ್ತೆ ಒಂದು, ಇನ್ನೊಂದು ಅದಕ್ಕೆ ರಿಯಾಕ್ಷನ್ ಮಾಡೋದನ್ನ ಕೆಲಸ ಮಾಡುತ್ತೆ. ಈಗ ನಮ್ಮಲ್ಲಿ ಮೋಟಿವೇಶನ್ ಮಾಡುವಂತ ಅಂದ್ರೆ ಹೊರಗಿನ ನಾಲೆಡ್ಜ್ ನ ನಮ್ಗೆ ಮಾಹಿತಿಯನ್ನ ಕೊಡೋದು ಯಾವ್ದು ಅಂದ್ರೆ ಜ್ಞಾನೇಂದ್ರಿಯ, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಈ ಐದು ಮೂಲಕ ನಮ್ಗೆ ಮಾಹಿತಿ ಇನ್ಪುಟ್ ಆಗುತ್ತೆ. ಆ ಇನ್ಪುಟ್ ಆದದ್ದು ಎಲ್ಲಿ ಲೋಡ್ ಆಗುತ್ತೆ ಅಂದ್ರೆ ಅದು ಮೆದುಳಲ್ಲಿ. ಆದ್ರೆ ಮೆದುಳದ ಒಂದು ವಿಶೇಷ ಏನಂದ್ರೆ ಬೇಸಿಕ್ ಪ್ರಿನ್ಸಿಪಲ್ ನ ಸರಿಯಾದ ರೀತಿಯಲ್ಲಿ ಒಳಗಡೆ ನಾವು ಇನ್ಸ್ಟಾಲ್ ಮಾಡಿಲ್ಲ ಅಂದ್ರೆ ಅದಕ್ಕೆ ರಿಯಾಕ್ಷನ್ ಕರೆಕ್ಟ್ ಆಗಿ ಬರೋದಿಲ್ಲ. ಈಗ ಉದಾಹರಣೆಗೆ ಒಂದು ವಸ್ತು ದುಂಡಿಗಿದೆ ಅಂತ ಹೇಳ್ತೀವಿ, ಆದ್ರೆ ಆ ದುಂಡಿಗೆ ಹೆಂಗಿದೆ ಅಂತ ಒಂದ್ಸರಿ ಬೇಸಿಕ್ ಪ್ರಿನ್ಸಿಪಲ್ ಮೊದಲನೇದಾಗಿ ಅದನ್ನ ಒಂದ್ಸರಿ ಅದು ರೆಕಾರ್ಡ್ ಆಗಿಲ್ಲ ಅಂದ್ರೆ ನೀವು ದುಂಡಿಗಿರೋ ವಸ್ತು ತಗೋಬ ಅಂದ್ರೆ ಗೊತ್ತಾಗೋದಿಲ್ಲ, ಸುಮ್ಮನೆ ನಿಂತಿರ್ತೀವಿ. ಅವನ್ನ ದಡ್ಡ ಅಂತೀವಿ. ಅವನ್ ದಡ್ಡ ಅಲ್ಲ, ಅವನಿಗೆ ಬೇಸಿಕ್ ಪ್ರಿನ್ಸಿಪಲ್ ನ ಮೆದುಳಲ್ಲಿ ಇಲ್ಲ. ಇದು ನಿಮ್ಗೆ ತುಂಬಾ ಇನ್ನು ಸಿಂಪಲ್ ಆಗಿ ಅರ್ಥ ಆಗ್ಬೇಕು ಅಂದ್ರೆ ಮೆದುಳಿಗೆ ಆಹಾರನ ಒದಗಿಸೋದು ಪಂಚೇಂದ್ರಿಯಗಳು, ಆ ಜ್ಞಾನೇಂದ್ರಿಯಗಳು. ಈ ಜ್ಞಾನೇಂದ್ರಿಯಗಳು ಏನನ್ನ ಅದು ಆಹಾರ ಕೊಡ್ತೋ ಅದಕ್ಕೆ ಅದು ತನಗೆ ಕ್ರಿಯೆಯನ್ನ ಮಾಡ್ತಾ ಈ ತರದ್ದು ಒಂದು ವಿಶೇಷ ಐತೆ. ಇಲ್ಲಿ ಒಂದೇನಂದ್ರೆ ಇಲ್ಲಿ ನ್ಯೂರೋ ಸಿಸ್ಟಮ್ ನಲ್ಲಿ ಎರಡು ನ್ಯೂರೋ ಅದೇ ನರ ಇರುತ್ತೆ, ಆ ನರದಲ್ಲೇ ಒಂದು ಪಾರ್ಟು ವಸ್ತು ವಿಷಯನ ಒಳಗೆ ತಗೊಂಡ್ ಕೊಡುತ್ತೆ, ಇನ್ನೊಂದು ಪಾರ್ಟು ಅಲ್ಲಿಂದ ಮೆದುಳಿಂದಲೇ ಮತ್ತೆ ಅದು ಆಕ್ಷನ್ ಮಾಡೋದಕ್ಕೆ ಮೆದುಳು ಕೆಲಸ ಮಾಡುತ್ತೆ. ಇಂಥ ಒಂದು ವ್ಯವಸ್ಥೆಯನ್ನ ನಾವಿಲ್ಲಿ ಮಾಡ್ಕೊಂಡಿದ್ದೀವಿ. ಇದು ಬಹುತೇಕವಾಗಿ ನಾವು ಗಮನಿಸಬೇಕಾಗಿರೋದೇನಂದ್ರೆ ಅದು ಯಾವುದೇ ವಯಸ್ಸಿನರಾಗಲಿ ನೀವು ಹೊಸದಾಗಿ ಕಲಿಬೇಕಾದಾಗ ಬೇಸಿಕ್ ಪ್ರಿನ್ಸಿಪಲ್ನ ಮೆದುಳಿಗೆ ಇನ್ಸ್ಟಾಲ್ ಆಗೋ ರೀತಿಯಲ್ಲಿ ವ್ಯವಸ್ಥೆ ಮಾಡಬೇಕು. ಇಲ್ಲಿ ನಾವು ಮುಂದೆ ಒಂದು ಮಗ್ಗಿ ಬುಲೆಟ್ ಸೂತ್ರ ಅನ್ನೋದನ್ನ ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀವಿ. ಮಗ್ಗಿ ಬುಲೆಟ್ ಸೂತ್ರದಲ್ಲಿ ಏಕಕಾಲದಲ್ಲಿ ಜ್ಞಾನೇಂದ್ರಿಯ ಮತ್ತೆ ಮೆದುಳು ಮತ್ತು ಕರ್ಮೇಂದ್ರಿಯ ಮೂರು ಸಹ ಏಕಕಾಲದಲ್ಲಿ ಹೇಗೆ ಕೆಲಸ ಮಾಡ್ತವೆ ಅಂತ. ಉದಾಹರಣೆಗೆ ಇನ್ನೂ ಒಂದು ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ, ನಮ್ಮ ಜ್ಞಾನೇಂದ್ರಿಯದಲ್ಲಿ ಕಣ್ಣು ಏನ್ ಕೆಲಸ ಮಾಡುತ್ತೆ ಅಂದ್ರೆ, ಆ ಕಣ್ಣು ಹೊರಗಡಿನ ವಿಚಾರವನ್ನ ಮೆದುಳಿಗೆ 450 ಕಿಲೋಮೀಟರ್ ವೇಗದಲ್ಲಿ ಅದು ಅಷ್ಟು ವೇಗ ಇರ್ತದೆ ಅದರ ಕೆಲಸ. ಅಂದ್ರೆ ಅದು 002 ಸೆಕೆಂಡ್ ಅಲ್ಲಿ ಆ ಮಾಹಿತಿ ಮೆದುಳಿಗೆ ತಲುಪುತ್ತೆ. ಆ ಮೆದುಳು ಅಷ್ಟು ವೇಗದಲ್ಲಿ ಅದನ್ನ ಪ್ರೋಸೆಸ್ ಮಾಡ್ಕೊಂಡು, ಅಂದ್ರೆ ಅದ್ರೊಳಗಡೆ ನೀವು ಮೂಲ ನಾಲೆಡ್ಜ್ ಅನ್ನ ಇನ್ಸ್ಟಾಲ್ ಆಗಿದ್ರೆ ಅದು 10ನೇ ಒಂದು ಸೆಕೆಂಡ್ ಅಲ್ಲಿ ವಾಪಸ್ಸು ಆಕ್ಷನ್ ಮಾಡೋ ರೀತಿಯಲ್ಲಿ ಕರ್ಮೇಂದ್ರಿಯ ಕೇಳಿ ಕೆಲಸ ಮಾಡುತ್ತೆ. ನೀವು ಕರ್ಮೇಂದ್ರಿಯ ಕೆಲಸ ಮಾಡ್ಬೇಕು ಅಂದ್ರೆ ಮೆದುಳಲ್ಲಿ ಮೆದುಳು ಸೂಚನೆ ಕೊಡದೆ ಹೋದ್ರೆ ಕರ್ಮೇಂದ್ರಿಯ ಏನು ಕೆಲಸ ಮಾಡೋದಿಲ್ಲ. ಈಗ ಪೆದ್ನಂಗ್ ಕೂತಿದೀವಿ ಅಂತೀವಿ. ಪೆದ್ನಂತ ಕೂತ್ಕೊಳ್ಳಿಕ್ಕೆ ಕಾರಣ ಅಂದ್ರೆ ಅವನಿಗೆ ಮೆದುಳಿನಲ್ಲಿ ಆ ಒಂದು ವಿಚಾರ ಇನ್ಸ್ಟಾಲ್ ಆಗೋದು ಇಲ್ಲಿ ಮುಖ್ಯ, ಇದನ್ನ ಗಮನಿಸಬೇಕು. ಆಮೇಲೆ ನಾವು ಎದುರುಗಡೆ ಇರೋ ಯಾವುದೇ ವ್ಯಕ್ತಿಯನ್ನ ಎಲ್ಲರನ್ನೂ ಒಂದೇ ರೀತಿ ತಗೋಬಾರ್ದು. ಯಾಕೆಂದ್ರೆ ಅವರ ಒಂದು ವ್ಯತ್ಯಾಸ ಇರ್ತೈತೆ. ಆ ವ್ಯತ್ಯಾಸಕ್ಕೆ ಏನ್ ಮಾಡ್ಬೇಕು, ಟೈಮಿಂಗ್ಸ್ ವ್ಯತ್ಯಾಸ ಆಗುತ್ತೆ ಅಷ್ಟೇ. ಆ ಮಗು ರಿಯಾಕ್ಷನ್ ಕೊಡ್ಬೇಕು ಅಂದ್ರೆ ಟೈಮ್ ತಗತೈತೆ, ಅದು ಬೇಸಿಕಲಿ. ಅದಾದ್ಮೇಲೆ ಅವನಿಗೆ ಸರಿಯಾದ ರೀತಿಯಲ್ಲಿ ತರಬೇತಿಯನ್ನ ಕೊಟ್ರೆ, ಅದನ್ನ ನಾವೇನ್ ಹೇಳ್ತೀವಿ, ಟ್ರೈನಿಂಗ್ ಅಂತೀವಿ. ಆ ಟ್ರೈನಿಂಗ್ ನ ಅವನು ಅಭ್ಯಾಸ ಮಾಡಿದ್ರೆ ಎಲ್ಲರಂಗೆ ಕಾಮನ್ ಆಗಿ ಬರ್ತಾನೆ. ಬಹುಶಃ ನೀವು ನಿಮ್ಮ ಮನೆಯಲ್ಲೇ ಎಲ್ಲಾ ಮಕ್ಕಳು ಒಂದೇ ತರ ಇರೋದಿಲ್ಲ. ಕಾರಣ ಯಾಕೆಂದ್ರೆ ಎಲ್ಲಾ ಮಕ್ಕಳಿಗೂ ನಾವು ಸರಿಯಾದ ರೀತಿಯಲ್ಲಿ ಇನ್ಸ್ಟಾಲ್ ಮಾಡುದು, ನಾಲೆಡ್ಜ್ ನ ಇನ್ಸ್ಟಾಲ್ ಮಾಡದೆ ಹೋಗೋದೇ ಮೈನ್ ತೊಂದ್ರೆ. ಮತ್ತೆ ಅವನು ಇಷ್ಟ ಪಡ್ಬೇಕು, ಇದು ಇಂಪಾರ್ಟೆಂಟ್. ಈಗ ನೀವು ಇಷ್ಟ ಪಡ್ಬೇಕು ಅಂದ್ರೆ ಆ ಇಷ್ಟ ಪಡಕ್ಕೆ ನಮ್ಮ ಹತ್ರ ಒಂದು ಎಲ್ಲಿದೆಯೋ ಗೊತ್ತಿಲ್ಲ ಮನ್ಸು, ಆ ಮನ್ಸು ಮುಖ್ಯ. ನೀವು ಮನ್ಸು ಒಂದು ಜಾಗದಲ್ಲಿ ನಿಂತ್ಕೊತ್ಕೊಂಡು ಏಕಾಗ್ರತೆ ಬರುತ್ತೆ. ಏಕಾಗ್ರತೆ ಬಂದ್ರೆ ನಿಮ್ಗೆ ಸಕ್ಸಸ್ ಆಗುತ್ತೆ. ಇದನ್ನೇ ನಾವು ಸೆಲ್ಫ್ ಮೋಟಿವೇಶನ್ ಅಂತ ಕರೆದಿರೋದು. ಈ ಸೆಲ್ಫ್ ಮೋಟಿವೇಶನ್ ಆದ್ಮೇಲೆ ಅವನು ಏನ್ ಕಲಿಬೇಕು, ಒಂದು ಗೋಲ್ ಇಟ್ಟಿರ್ತಾನೆ, ಮೂರು ಪ್ರಶ್ನೆ ಹಾಕಬೇಕು. ನಾನು ಎಲ್ಲಿದ್ದೀನಿ, ನಾನು ಎಲ್ಲಿಗೆ ಹೋಗ್ಬೇಕು, ನಾನು ಏನ್ ಮಾಡ್ಬೇಕು. ಎಲ್ಲಿದ್ದೀನಿ ಅನ್ಬೇಕು ಅಂದ್ರೆ ನಾನು ನನ್ನ ಒಳಗಡೆ ಏನ್ ನಾಲೆಡ್ಜ್ ಇದೆ ಅನ್ನೋದನ್ನ ನಾವು ಟೆಸ್ಟ್ ಮಾಡ್ಕೋಬೇಕು. ನಾನು ಎಲ್ಲಿಗೆ ಹೋಗ್ಬೇಕು ಅಂದ್ರೆ ಒಂದು ಗೋಲ್ ಸೆಟ್ ಮಾಡ್ಕೋಬೇಕು. ಆ ಗೋಲ್ ಸೆಟ್ ಮಾಡಿದಾಗ ನಾನು ಆ ಗೋಲ್ ರೀಚ್ ಆಗಕ್ಕೆ ಏನ್ ಮಾಡ್ಬೇಕು ಅನ್ನೋದು ಇದ್ ಮಾಡ್ಕೋಬೇಕು. ಇದನ್ನೇ ನಾವು ಸೆಲ್ಫ್ ಮೋಟಿವೇಶನ್ ಅಂತ ಕರಿತೀವಿ. ಎಲ್ಲರೂ ಸಹ ಮುಂದೆ ಬರೋ ಎಲ್ಲ ವಿಡಿಯೋಸ್ಗಳು ಸಹ ನಿಮ್ಮನ್ನ ನೀವು ಸೆಲ್ಫ್ ಮೋಟಿವೇಶನ್ ಮಾಡ್ಕೊಳ್ಳೋದಕ್ಕೆ ನಾವು ಮಾಹಿತಿಯನ್ನ ಕೊಡ್ತೀವಿ. ಎಲ್ಲರೂ ಸಹ ಸಹಕರಿಸಿ ನಮ್ಮ ಒಂದು ಇದನ್ನ ಸ್ವೀಕರಿಸೋದ್ರ ಮೂಲಕ ನಿಮ್ಮ ಯಶಸ್ಸು ನಮ್ಮ ಗೋಲ್ ಆಗಿರುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ.